ಸ್ನೇಹಿತರೆ, ನಾನು ನಿಮ್ಮ Coffee with canan Prashanth Chhatrapati ಮಾಡುವ ಶರಣು ಶರಣಾರ್ಥಿಗಳು. ಸ್ನೇಹಿತರೆ, ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿರುವಂತಹ ಮುಗಳಿಕಟ್ಟೆ ಎಂಬ ಗ್ರಾಮಕ್ಕೆ ಬಂದೀನಿ. ಸ್ನೇಹಿತರೆ, ಏನು ವಿಶೇಷತೆ ಅಂತೀರಾ? ಸ್ನೇಹಿತರೆ, ಇಲ್ಲಿ ಬೆಟ್ಟದ ಮೇಲಿರುವಂತಹ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನನ ನಿಮಗೂ ಸಹ ತೋರಿಸ್ತೀನಿ, ನೋಡೋಣ ಬನ್ನಿ.
ಸ್ನೇಹಿತರೆ, ಬೆಟ್ಟದ ಮೇಲಿರುವಂತಹ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದರ್ಶನ ಪಡಿಬೇಕು ಅಂದರೆ ಸ್ನೇಹಿತರೆ, ಇಲ್ಲಿರುವಂತಹ ಮೆಟ್ಟಿಲುಗಳನ್ನು ಹತ್ತಿ ನಾವು ಮೇಲೆ ಹೋಗಬೇಕಾಗುತ್ತೆ. ಸುಮಾರು ಒಂದು 100ರಿಂದ 120 ಮೆಟ್ಟಿಲುಗಳಿರ್ಬೋದು. ಇದನ್ನು ಹತ್ತಿ ಹೋಗಿ ನೀವು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದರ್ಶನ ಮಾಡ್ಬೋದು ಸ್ನೇಹಿತರೆ. ತುಂಬಾ ಅದ್ಭುತವಾಗಿದೆ, ಬನ್ನಿ ನೋಡೋಣ.
ಹಾಂ.
ಈಗ ನೀವು ನೋಡ್ತಾ ಇರೋದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯ. ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ.
ಈ ದೇವಸ್ಥಾನ ದೊಡ್ಡ ದೊಡ್ಡ ಬಂಡೆಕಲ್ಲುಗಳ ಮಧ್ಯೆ ಗುಹೆ ಇದೆ. ಗುಹೆಯ ಒಳಗಡೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವಿಗ್ರಹ ಇದೆ. ಇಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆ ನಿಮಗೆ, ಸುತ್ತ ಬಂಡೆಕಲ್ಲುಗಳು.
ಸ್ನೇಹಿತರೆ, ಈ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವಿಶೇಷತೆ ಏನಪ್ಪ ಅಂದರೆ, ಶ್ರೀಯವರನ್ನು ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇದು ಸುಮಾರು 1000 ವರ್ಷಗಳ ಹಳೆಯದು. ಇದನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿದೆ ಅನ್ನೋ ಮಾಹಿತಿ ಸ್ನೇಹಿತರೆ.
ನರಸಿಂಹ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು, ದಶಾವತಾರಗಳಲ್ಲಿ ನಾಲ್ಕನೇದು. ಅರ್ಧ ದೇಹ ಮನುಷ್ಯನಂತೆ ಮತ್ತು ಇನ್ನರ್ಧ ಭಾಗ ಸಿಂಹ ರೂಪದಲ್ಲಿರುವುದರಿಂದ ನರಸಿಂಹ ಅಂತ ಹೆಸರು ಬರುತ್ತೆ ಸ್ನೇಹಿತರೆ. ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ವಿಭಿನ್ನ ಹಾಗೂ ಶಕ್ತಿಯುತವಾದಂತಹ ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ಸೌಮ್ಯ ಕಳೆಯನ್ನು ಹೊಂದಿದೆ. ಇಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು, ದೊಡ್ಡದಾದ ಒಂದು ಬಂಡೆಕಲ್ಲು. ಬಂಡೆಕಲ್ಲು ಕೆಳಗಡೆ ಗುಹೆ ಇದೆ. ಗುಹೆಯ ಒಳಗಡೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವಿಗ್ರಹ ಇದೆ ಸ್ನೇಹಿತರೆ. ತುಂಬಾನೇ ಅದ್ಭುತವಾಗಿದೆ. ಈ ದೇವಸ್ಥಾನದ ಮುಂಭಾಗದಿಂದ ನೋಡಿದರೆ ನಿಮಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಅದನ್ನು ಸಹ ನೀವು ಸವಿಯಬಹುದು ಇಲ್ಲಿ. ಇದು ಮುಗಳಿಕಟ್ಟೆ ಗ್ರಾಮದಲ್ಲಿರುವಂತಹ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯ ಸ್ನೇಹಿತರೆ. ಇಲ್ಲಿ ಉತ್ಸವ ಮೂರ್ತಿ ಇರುತ್ತೆ, ಮೂಲ ವಿಗ್ರಹ ಬಂದು ಬೆಟ್ಟದಲ್ಲಿರುತ್ತೆ. ಇಲ್ಲಿಯೂ ಸಹ ದಿನ ಪೂಜೆ ನಡೆಯುತ್ತೆ, ಅಲ್ಲಿಯೂ ಸಹ ದಿನಾಲೂ ಪೂಜೆ ನಡೆಯುತ್ತೆ. ನಾನಾ ಕಡೆಯಿಂದ ಭಕ್ತಾದಿಗಳು ಈ ಮುಗಳಿಕಟ್ಟೆ ಕ್ಷೇತ್ರಕ್ಕೆ ಭೇಟಿ ನೀಡ್ತಾರೆ. ಸ್ನೇಹಿತರೆ, ನೀವು ಕೂಡ ಈ ಮುಗಳಿಕಟ್ಟೆ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಲೇಬೇಕು, ಯಾಕೆಂದರೆ ಅಷ್ಟು ಅದ್ಭುತವಾಗಿದೆ ಸ್ನೇಹಿತರೆ. ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯಕ್ಕೆ ಬರೋದಾದರೆ ಚಿಕ್ಕಮಗಳೂರಿನಿಂದ 62 ಕಿಲೋಮೀಟರ್ ಆಗುತ್ತೆ, ಕಡೂರಿನಿಂದ ನಿಮಗೆ 22 ಕಿಲೋಮೀಟರ್ ಆಗುತ್ತೆ.
ಕಡೂರಿನಿಂದ ಬಂದರೆ 9ನೇ ಮೈಲಿ ಮತ್ತು ಯಗಟಿ ರಸ್ತೆಯಲ್ಲಿ ಬಂದರೆ ಈ ಮುಗಳಿಕಟ್ಟೆ ಕ್ಷೇತ್ರಕ್ಕೆ ಬರ್ಬೋದು ಸ್ನೇಹಿತರೆ. ನಾನು ಮಾಡಿರೋಂತಹ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್.